ನಿರ್ದೇಶಕ ಅಂತ ಏನಾದರೂ ಕರೀತಾರೆ ಅಂದರೆ, ಇದ್ರ ಹಿಂದೆ ಅಂದರೆ ನಾವೆಲ್ಲ ಕೆಲಸ ಮಾಡುವಾಗ ಒಂದು ಮಣಿ ಅನ್ನೋ ಒಂದು ಸಿನಿಮಾನ ಬಿಗಿನಿಂಗಲ್ಲಿ ನಾವು ಯೋಗರಾಜ್ ಮತ್ತು ನಾವೆಲ್ಲ ಸೇರಿ ಮಾಡಬೇಕು ಅಂತ ಬಂದಾಗ ನಮಗೆ ರಘುವಣ್ಣ ಸಿಗ್ತಾರೆ. ನಮಗೆ ಅಲ್ಲಿಂದ ನಾನು ದೊಡ್ಡ ಮನೆವರೆಗೂ ಕಂಟಿನ್ಯೂಸ್ ಆಗಿ ನಾನು ರಘುವಣ್ಣನ ಜೊತೆನೇ ಇದ್ದೀನಿ. ಅಂದರೆ ಈ ನಡುವೆ ಕೆಲವು ಪಾತ್ರಗಳಿಲ್ಲ, ಅಣ್ಣ ಮಾಡುವಂಥದ್ದಿಲ್ಲ ಅಂತ ಬಿಟ್ಕೊಡ್ತೀವಿ. ಏನು ಒಂದು ವಿಶೇಷ ಅಂದರೆ, ಇವಾಗ ಸಂದೀಪ್ ಇದ್ದಾರೆ ಪಕ್ಕದಲ್ಲಿ. ಇಲ್ಲಿ ರಘುವಣ್ಣನ ಬಗ್ಗೆ ಒಂದು ವಿಷಯ ಹೇಳಬೇಕು. ನಾನು ಏನೇ ಅಂದರೆ ಒಂದು ವಿಷಯ ತೊಗೊಂಡೋದ್ರೆ ಅದಕ್ಕೊಂದು ಹಿನ್ನೆಲೆ ಹೇಳಿ ನಮ್ಮನ್ನು ಗಟ್ಟಿ ಮಾಡೋದಿದೆಯಲ್ಲ, ಅಂದರೆ ನನಗೆ ತುಂಬ ಧೈರ್ಯ. ರಘುವಣ್ಣನಿಗೆ ಏನಾರ ಬರೆದ್ರೆ ನಾನು ತುಂಬ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ. ಅಂದರೆ ಶೂಟಿಂಗ್ ಆಗೋಯ್ತು ಅನ್ನೋ ಫೀಲ್ ಬಂದ್ಬಿಡುತ್ತೆ ನಮಗೆ. ಅಷ್ಟು ಒಬ್ಬ ಹೇಗೆ ಹೇಳೋದು ಅಂದರೆ ಗುರು. ಇವಾಗ ಯೋಗರಾಜು ಸರ್ ಎಲ್ಲ ನಮಗೆ ಗುರು ಅಂತ ಹೇಗೆ ಅನ್ನೋದು ಅಂದರೆ ಎಲ್ಲ ವಿಷಯಗಳು ಹೇಳ್ಕೊಡ್ತಾರೆ. ಅಂದರೆ ಕಾರಂತರ ಬಗ್ಗೆ ಹೇಳ್ತಾರೆ, ಅವರ ಅನುಭವಗಳು ಹೇಳ್ತಾರೆ, ಎದುರ್ಕೋಬೇಡ ಅಂತಾರೆ. ಈಗಲೂ ನಡುಗ್ತಾ ಇದ್ದೀನಿ ಅವ್ರ ಪಕ್ಕ. ಅಂದರೆ ನಾವು ಆ್ಯಕ್ಷನ್ ಕಟ್ ಹೇಳ್ಬೋದು, ಆದರೆ ಒಬ್ಬ ನಟಿಸಿದಾಗ ನನಗೆ ಅಪ್ಪು ಸರ್ ಜೊತೆ ಇರ್ಬೋದು, ಇವ್ರನ್ನೆಲ್ಲ ರೋಡಲ್ಲಿ ನಾವು ಶೂಟಿಂಗ್ ಮಾಡಿದ್ದೀವಿ. ಅಪ್ಪು ಸರು ಇವರು ತುಂಬ ತುಂಬ ಅಂದರೆ ತುಂಬ ವಿಷಯಗಳು ಮಾಡಿದ್ದೀವಿ ನಾವು. ಅವೆಲ್ಲವೂ ಒಬ್ಬನಿಂದ ಆಯಿತಾ ಅಂದರೆ ಇಲ್ಲ, ಎಲ್ಲ ಸೇರಿಕೊಂಡು ಅದರಲ್ಲಿ ಪಾತ್ರ ಮಾಡೋನೊಬ್ಬ ಇದ್ದಾರಲ್ಲ, ಅವರು ಧೈರ್ಯ ಕೊಟ್ಟಾಗ ಆಗೋ ವಿಷಯಗಳೇ ಬೇರೆ. ಇವತ್ತು ನಾನು ಏನಾದರೂ ಮಾಡಿದ್ದೀನಿ ಅಂದರೆ ಅದರಲ್ಲಿ ದೊಡ್ಡ ಪಾಲು ರಘು ಸರ್ದು. ಅಂದರೆ ನಮ್ಮ ಬರವಣಿಗೆನ ತರೋದಿದೆಯಲ್ಲ ಸ್ಕ್ರೀನ್ಗೆ, ಅದು ಇವಾಗ ಸಂದೀಪ್ಗೂ ಆ ಫೀಲ್ ಆಗಿರುತ್ತೆ, ಆ ಬರ್ಕೊಂಡಿದ್ನ ಈ ವ್ಯಕ್ತಿ ಹಿಂಗೆ ಮಾಡ್ಬಿಟ್ನಲ್ಲ ಅಂತ. ಅದು ತುಂಬ ವಿಷಯಗಳು ನನ್ನಲ್ಲಿ ಅಂದರೆ ಯಾರನ್ನ ಕೇಳಿದ್ರೆ ನೀವು ಆ ಪಾತ್ರ ಹೆಂಗೆ ಬರೆದ್ರಿ, ಏನು ಮಾಡಿದ್ರಿ ಅಂದರೆ, ಇಲ್ಲ, ಅದನ್ನು ಹೇಳಿದಾಗ ಆ ಮನುಷ್ಯ ಅದನ್ನು ಮಾಡಿ ತೋರಿಸ್ದ, ಅದನ್ನು ಮಾಡ್ದ. ನಮಗದು ಅದನ್ನು ಓಕೆ ಮಾಡಿದ್ದು ಹೆಂಗೆ ಅಂದರೆ, ಹಣ ಒಂದು ಸ್ವಲ್ಪ ಜಾಸ್ತಿ ಆಯಿತು, ಹಣ ಸ್ವಲ್ಪ ಕಡಿಮೆ ಆಯಿತು, ಇಷ್ಟೇ ನಾವು ಮಾಡಿದ್ದು. ಅದಕ್ಕೆ ತಂದು ಇಲ್ಲಿ ನಿಲ್ಲಿಸ್ತಿದ್ದಾರೆ. ಅಂದರೆ ನನಗೆ ತುಂಬ ಖುಷಿ ಆಗ್ತಿದೆ. ರಘು ಸರ್ಗೆ ಆ ಪರ್ಫಾರ್ಮ್ ಮಾಡಿದಾಗೆ ಸುಮಾರು ಸಲ ಪ್ರಶಸ್ತಿಗಳು ಬಂದ್ಬಿಟ್ಟಿದೆ, ಅಂದರೆ ಕಣ್ ತುಂಬಿದೆ, ದೊಡ್ಡದಾಗಿ ನಾವು ಸೆಲೆಬ್ರೇಟ್ ಮಾಡಿದ್ದೀವಿ. ನನಗನ್ಸುತ್ತೆ ನಾವು ಸರಿಯಾಗಿ ರಘು ಸರ್ನ ಬಳಸ್ಕೊಳ್ಲಿಲ್ವೇನೋ. ಎಷ್ಟೋ ಸಲ ಯೋಗರಾಜ್ ಸರ್ ಹತ್ರ ಮಾತಾಡ್ತಿದ್ವಿ, ಅಥವಾ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಅಂತ ಕರೆಸ್ಕೊಂಡು ನಾವು ನಮಗೆ ಒಂಥರ ಅನಿಸುತ್ತೆ, ಇಲ್ಲ ನಾವು ಬಳಸ್ತಾ ಇಲ್ವೇನೋ, ಅವ್ರಿಗೆ ತಕ್ಕಂಥ ಪಾತ್ರ ಬರೆಯೋಕೆ ಆಗ್ತಿಲ್ವೇನೋ ಅಂತೆಲ್ಲ. ಬಟ್ ಅದು ಕಲೆ ಯಾವತ್ತೂ ಬಿಡಲ್ಲ. ಈಗ ಸಂದೀಪು ತಿರ್ಗಾ ಎಳೆದು ನಿಲ್ಲಿಸ್ತಾರೆ, ಅದು ನಡೀತಾ ಇದೆ. ತುಂಬ ಖುಷಿಯಾಗುತ್ತೆ. Thank you, thank you. ನನ್ನ ಈ ಸಮಾರಂಭಕ್ಕೆ ಕರೆದಂಥ ಈ ಟೀಮ್, Shakhahari ಟೀಮ್ ಮತ್ತು ಎಲ್ಲರಿಗೂ, ಅವರ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ಗೆಲ್ಲ ಒಳ್ಳೇದಾಗಲಿ, ಎಲ್ಲ ಟೀಮ್ಗೆ ಒಳ್ಳೇದಾಗಲಿ. Thank you, thank you.